ದೇಶದಲ್ಲಿ ಮತ್ತೆ ಭುಗಿಲೆದ್ದಿರ್ತಕ್ಕಂತಹ ವಿಚಾರ ಅಂತ ಅಂದರೆ ಅದು CAA, ಅಂದರೆ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್, ಅಂದರೆ ಕನ್ನಡದಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆ ಅಂತ ಹೇಳ್ಬಿಟ್ಟು. ಇದು 2019ರಲ್ಲಿ ನಮ್ಮ ದೇಶದಲ್ಲಿ ಜಾರಿಯಾಗಿತ್ತು. ಆವಾಗ ಕಾರಣಾಂತರಗಳಿಂದ ಕೋವಿಡ್ ಬಂತು, ಅದ್ರ ಮಧ್ಯೆ ಸ್ಟ್ರೈಕ್ಗಳಾಯಿತು, ಅದಕ್ಕೋಸ್ಕರ ಇದನ್ನು ಮತ್ತೆ ಜಾರಿ ಮಾಡೋದಕ್ಕಾಗಿರಲಿಲ್ಲ. ಈಗ ಮತ್ತೆ 2024ರಲ್ಲಿ ಅಮಿತ್ ಶಾ ಅವರು ಟ್ವೀಟ್ ಮಾಡಿದ್ದಾರೆ, CAA ಮತ್ತೆ ಚಾಲ್ತಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಮೊದಲನೇದಾಗಿ ಏನು ಈ CAA ಅಂತ ಅಂದರೆ, ಇದರ ಫುಲ್ ಫಾರ್ಮ್ ಆಗಲೇ ಹೇಳ್ದಂಗೆ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್, ಅಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆ ಅಂತ. ಅಂದರೆ ನಮ್ಮ ದೇಶ ಅಂದರೆ ಭಾರತ ದೇಶ ಬಿಟ್ಟು ಅಕ್ಕಪಕ್ಕದ ದೇಶಗಳು ಅಫ್ಘಾನಿಸ್ತಾನ, ಪಾಕಿಸ್ತಾನ, ಬಾಂಗ್ಲಾದೇಶದಿಂದ ಬಂದಂತಹ ವಲಸಿಗರಿಗೆ, ಅಲ್ಲಿ ಇರೋದಕ್ಕಾಗ್ದೇ ವಲಸೆ ಬಂದಂತಹ ಎಲ್ಲ ಧರ್ಮದ ವ್ಯಕ್ತಿಗಳಿಗೆ, ಮುಸ್ಲಿಮೇತರರಿಗೆ, ಅಂದರೆ ಮುಸ್ಲಿಮರನ್ನ ಬಿಟ್ಟು ಹಿಂದೂ, ಕ್ರೈಸ್ತ, ಜೈನ, ಸಿಖ, ಬುದ್ಧ, ಪಾರ್ಸಿ, ಹೀಗೆ ಮುಸ್ಲಿಮೇತರ ಧರ್ಮದವರಿಗೆ ಭಾರತದ ಪೌರತ್ವವನ್ನು ಕೊಡುವಂಥ ಒಂದು ಕಾಯ್ದೆ CAA, ಪೌರತ್ವ ತಿದ್ದುಪಡಿ ಕಾಯ್ದೆ. ಯಾಕೆ ಅಂದರೆ ಇವಾಗ ನಿಮ್ಮಲ್ಲಿ ಒಂದು ಡೌಟ್ ಮೂಡ್ಬೋದು, ಏನಕ್ಕೆ ಮುಸ್ಲಿಮೇತರರಿಗೆ, ಏನಕ್ಕೆ ಮುಸ್ಲಿಮರಿಗೆ ಯಾಕೆ ಇಲ್ಲ ಇದು ಅಂತ ಅಂದರೆ, ನಿಮಗೆ ಗೊತ್ತಿರೋ ಥರ ನಮ್ಮ ದೇಶ ಸುತ್ತ ಇರೋಂಥ ಅಫ್ಘಾನಿಸ್ತಾನ ಆಗ್ಬೋದು, ಬಾಂಗ್ಲಾದೇಶ ಆಗ್ಬೋದು, ಪಾಕಿಸ್ತಾನ ಆಗ್ಬೋದು, ಇದೆಲ್ಲ ಮುಸ್ಲಿಂ ದೇಶಗಳೇ. ಅಂದರೆ ಅಲ್ಲಿ ಧರ್ಮದ ಆಧಾರದ ಮೇಲೆ, ಅಂದರೆ ಇವಾಗ ಧರ್ಮದಿಂದ ಶೋಷಣೆಗೆ ಒಳಪಡುವವರು ಮುಸ್ಲಿಮರಾಗಿರೋದಿಲ್ಲ, ಬದಲಾಗಿ ಬೇರೆ ಧರ್ಮದವರಾಗಿರ್ತಾರೆ. ಅದಕ್ಕೋಸ್ಕರ ಬೇರೆ ಧರ್ಮದವ್ರು ಯಾರು ಅಲ್ಲಿ ಧರ್ಮದಿಂದ ಶೋಷಣೆ ಒಳಗಾಗಿ ಆ ಧರ್ಮದವರು ನಮ್ಮ ದೇಶಕ್ಕೆ ಬಂದರೆ ಅವರಿಗೆ ಇಲ್ಲಿ ಪೌರತ್ವ ಕೊಡುವಂಥ ಒಂದು ಕಾಯ್ದೆನೇ ಪೌರತ್ವ ತಿದ್ದುಪಡಿ ಕಾಯ್ದೆ ಅಂತ ಹೇಳ್ಬಿಟ್ಟು. ಅಂದರೆ ಅವರು ಬಂದ ತಕ್ಷಣ ಇಲ್ಲೇನು ಅವರಿಗೆ ಪೌರತ್ವನ ಕೊಡೋದಿಲ್ಲ, ಬದಲಾಗಿ ಒಂದು 6 ವರ್ಷ ಅವರು ಇಲ್ಲಿ ವಾಸ ಇರಬೇಕು, ಈ ದೇಶದಲ್ಲಿ ಇರಬೇಕು. ಇದು 2019ರಲ್ಲಿ ಬಂದಿದ್ದು. ಅಂದರೆ 2019ಕ್ಕಿಂತ 6 ವರ್ಷ ಮುಂಚೆ, ಅಂದರೆ 2013-14ಕ್ಕಿಂತ ಮುಂಚೆನೇ ನಮ್ಮ ದೇಶಕ್ಕೆ ಬಂದವರಿಗೆ ಇಲ್ಲಿ ನಾವು ಪೌರತ್ವವನ್ನು ಕೊಡ್ತೀವಿ ಅಂತ ಹೇಳಿದರು ಮುಸ್ಲಿಮೇತರರಿಗೆ. ಮುಸ್ಲಿಮರಿಗೂ ಕೊಡ್ತೀವಿ ಅಂತ ಹೇಳಿದರು, ಆದರೆ ಅವರು ಬಂದು 11 ವರ್ಷ ಆಗಿರಬೇಕು ಅಂತ ಅಂದರು. ಅವ್ರಿಗೇನು ಕೊಡೋದಿಲ್ಲ ಅಂತ ಯಾರು ಹೇಳಿಲ್ಲ, ಬಟ್ 11 ವರ್ಷ ಆಗಿರಬೇಕು ಅನ್ನೋ ಒಂದು ಅವರಿಗೂ ಒಂದು ಷರತ್ತನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಯಾರದ್ದೇ ಪೌರತ್ವವನ್ನು ಕಿತ್ಕೊಳ್ಳೋ ಅಂಥ ಪ್ರಮೇಯನೇ ಬರೋದಿಲ್ಲ. ಅಂದರೆ ಯಾರ್ಯಾರು ಬಾಂಗ್ಲಾ ವಲಸಿಗರಾಗ್ಬೋದು, ರೋಹಿಂಗ್ಯಾಗಳಾಗ್ಬೋದು, ಬರ್ಮಾದಿಂದ ಬಂದಂಥವ್ರು, ಅವರೆಲ್ಲರಿಗೂ ಯಾರಾದರೂ ಅಕ್ರಮವಾಗಿ ನೆಲೆಸಿದ್ರೆ ಅಂಥವ್ರಿಗೆ ಸ್ವಲ್ಪ ಪೆಟ್ಟಾಗ್ಬೋದೇ ಹೊರತು ಅದು ಬಿಟ್ಟು ಬೇರೆ ಯಾರಿಗೂ ಇಲ್ಲಿ ಆಗೋ ಬೇರೆ ಯಾರು ಇಲ್ಲಿ ಗಾಬರಿ ಆಗೋ ಅವಶ್ಯಕತೆ ಅಂತೂ ಇದರಲ್ಲಿ ಇರೋದಿಲ್ಲ. ಸೊ ಮತ್ತೆ ಇದು 2019ರಲ್ಲಿ ಇದು ದೊಡ್ಡ ಮಟ್ಟಿಗೆ ಪ್ರತಿಭಟನೆಗಳಾದವು. ನಿಮಗೆ ಗೊತ್ತಿರೋಂಗೆ ಪ್ರತಿ ದೇಶದ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ದೊಡ್ಡ ದೊಡ್ಡ ಮಟ್ಟದ ಪ್ರತಿಭಟನೆಗಳಾದವು. ನಮ್ಮ ದೇಶದಲ್ಲಿ ಕೊರೋನಾ ಬಂದಿದ್ದು 2020ರಲ್ಲಿ ಲಾಕ್ಡೌನ್ ಆಯಿತು. 2019 ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಕೊರೋನಾ ದೊಡ್ಡ ಮಟ್ಟಿಗೆ ಹಬ್ತು. ನಮ್ಮ ದೇಶದಲ್ಲಿ ಕೊರೋನಾ ದೊಡ್ಡ ಮಟ್ಟದಲ್ಲಿ ಹಬ್ಬೋದಕ್ಕೆ CAA NRC ಪ್ರತಿಭಟನೆಗಳು ಕೂಡ ಕಾರಣ ಅಂತ ಹೇಳೋದಕ್ಕಾಗುತ್ತೆ, ಅಂದರೆ ಕಾರಣ ಅಂತ ಹೇಳ್ಬೋದಾಗುತ್ತೆ. ಅಂದರೆ ಕೊರೋನಾ 2020ರಲ್ಲಿ 2019ರಲ್ಲಿ ನಮ್ಮ ದೇಶದಲ್ಲಿ ಹರಡೋದಕ್ಕೆ 3 ಪ್ರಮುಖ ಕಾರಣಗಳು. ಒಂದು, ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಬಂದು ಹೌಡಿ ಮೋದಿ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ತುಂಬ ಜನ ಸೇರಿದ್ರು. ಅಂದರೆ ತುಂಬ ಜನ ಸೇರಿ ಅವಾಗ ಕೋವಿಡು ದೊಡ್ಡ ಮಟ್ಟಿಗೆ ಸ್ಪ್ರೆಡ್ ಆಯಿತು. ಅದಾದ ನಂತರ ಪ್ರಯಾಗ್ರಾಜ್ದಲ್ಲಿ ನಡೆದಂತಹ ಕುಂಭಮೇಳ, ಅಲ್ಲೂ ಸಮೇತ ಕೋಟ್ಯಾಂತರ ಜನ ಸೇರ್ತಾರೆ. ಅದು ಒಂದು ಕೋವಿಡ್ ಸ್ಪ್ರೆಡ್ ಆಗೋದಕ್ಕೆ ಕಾರಣ. ಆದರೆ ಮೂರನೇ ಕಾರಣನೇ ಈ CAA NRC ವಿರುದ್ಧದ ಪ್ರತಿಭಟನೆ. ಹೌಡಿ ಮೋದಿ ಆಗ್ಬೋದು, ಕುಂಭಮೇಳ ಆಗ್ಬೋದು, ಎಲ್ಲ ಒಂದು ಕಡೆ ನಡೆದಂತಹ ಕಾರ್ಯಕ್ರಮಗಳು. ಆದರೆ ಈ CAA NRC ಪ್ರತಿಭಟನೆಗಳು ಪ್ರತಿ ದೇಶದ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಅಹೋರಾತ್ರಿ ಧರಣಿಗಳನ್ನು ಮಾಡಿದ್ರು. ಶಾಮಿಯಾನ ಹೊಡ್ಕೊಂಡು ಅಲ್ಲಿ ಕ್ರೀಡಾಂಗಣಗಳಲ್ಲಿ ಮಲ್ಕೊಳ್ಳೋದು, ಈ ರೀತಿಯ ದೊಡ್ಡ ಪ್ರತಿಭಟನೆಗಳನ್ನು ಮಾಡಿದ್ರು. ಇದು ಕೋವಿಡ್ ಜಾಸ್ತಿ ಆಗೋದಕ್ಕೆ ತುಂಬ ದೊಡ್ಡ ಕಾರಣ ಆಯಿತು CAA NRC ಪ್ರತಿಭಟನೆ. ಅದನ್ನು ಈಗ ಮತ್ತೆ ನಾವು ದೇಶದಲ್ಲಿ ಜಾರಿ ತರ್ತೀವಿ ಅಂತ ಹೇಳ್ಬಿಟ್ಟು ಅಮಿತ್ ಶಾ ಅವರು ನುಡಿತಾ ಇದ್ದಾರೆ. ಅಂದರೆ ಇವಾಗ ನೀತಿ ಸಂಹಿತೆ ಎಲ್ಲ ಬಂದಿದೆ, ಇವಾಗ election ಹತ್ರ ಬಂದು ಈಗ ಅದನ್ನು ಮಾಡೋದಕ್ಕಾಗಲ್ಲ. ಆದರೆ ಕೇಂದ್ರ ಸರ್ಕಾರ ಇದು election ಗಿಮಿಕ್ಕಾಗೂ ಉಪಯೋಗಿಸ್ಕೊಂತ ಇರ್ಬೋದು, ಅಥವಾ election ಕಳೆದ ಮೇಲೆ ಮತ್ತೆ ಜಾರಿಗೆ ತಂದರೂ ತರ್ಬೋದು. ಇದ್ರ ಜೊತೆಗೆ ಸಿವಿಲ್ ಕೋಡ್ನು, ಯೂನಿಫಾರ್ಮ್ ಸಿವಿಲ್ ಕೋಡ್ನು ತೊಗೊಂಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ರಾಮ ಮಂದಿರ ಅಂತ ಅಂದರು, ಅದು ಎಲೆಕ್ಷನಿಗೆ ಮುಂಚೆನೇ ಮಾಡಿದ್ರು. ಮತ್ತು ಇವಾಗ CAA NRCನ ತೊಗೊಂಬರ್ತೀವಿ ಅಂತಂದ್ರು, ಈಗ CAA ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ಮುಂದೆ ಬಂದಿದ್ದಾರೆ. ಇವಾಗ ಈಗ ಈ election ಅಷ್ಟೊತ್ತಿಗೆ ಮಾಡೋದಕ್ಕಾಗಲ್ಲ, ಯಾಕೆಂದ್ರೆ ಇವಾಗ ಆಲ್ರೆಡಿ ನೀತಿ ಸಂಹಿತೆ ಜಾರಿಯಾಗಿದೆ. ಸೊ ಈ election ಕಳೆದ ನಂತರ ಮತ್ತೆ ತಿರ್ಗಾ ಇದೇ ಸರ್ಕಾರ ಬಂದರೆ ಅವ್ರು ಮಾಡೋ ಎಲ್ಲ ಚಾನ್ಸಸ್ಸು ಇರುತ್ತೆ. ಈ CAA ಯಾರದ್ದೇ ಆಗಲಿ ಪೌರತ್ವವನ್ನು ಕಿತ್ತುಕೊಳ್ಳೋದಿಲ್ಲ, ಬದಲಾಗಿ ಬಂದು ಅವರನ್ನು ವೆರಿಫೈ ಮಾಡಿ ಅವರಿಗೆ ಒಂದೊಂದು ಪೌರತ್ವವನ್ನು ಕೊಡಲಾಗುತ್ತೆ. ಅಂದರೆ ಮುಸ್ಲಿಮೇತರರಿಗೆ 6 ವರ್ಷದಿಂದ ಇಲ್ಲೇ ನೆಲೆಸಿದ್ರೆ ಕೊಡ್ತೀವಿ, ಮುಸ್ಲಿಮರಿಗೆ 6 ವರ್ಷಕ್ಕಿಂತ ಅಂದರೆ 11 ವರ್ಷ ಇಲ್ಲೇ ಇದ್ದವರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹೊರತು ಯಾರಿಗೂ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಕ್ರಮವಾಗಿ ವಲಸೆ ಬಂದಿರೋರಿಗೆ ತೊಂದರೆ ಆಗುತ್ತೆ. ಅಕ್ರಮವಾಗಿ ವಲಸೆ ಬಂದಿರೋರನ್ನ ಆಬ್ವಿಯಸ್ಲಿ ನಾವು ಅವ್ರನ್ನ ಫೈಂಡ್ ಔಟ್ ಮಾಡಲೇಬೇಕಾಗುತ್ತೆ. ಬಟ್ ಅವರನ್ನು ವಹಿಸ್ಕೊಂಡು ನಾವು ಪ್ರತಿಭಟನೆಗಳನ್ನ ಮಾಡೋದು ಇದೆಲ್ಲ ಅಷ್ಟು ಸರಿ ಕಾಣೋದಿಲ್ಲ. ಬಟ್ ಇದೆಲ್ಲ election ಗಿಮಿಕ್ಕೋ ಅಥವಾ ಇದು ಜಾರಿ ತೊಗೊಂಬರ್ತಾರೋ ಇದೆಲ್ಲ ಯಾರಿಗೂ ಗೊತ್ತಿಲ್ಲ. ಏನೇ ಆಗಲಿ ಈಗ ಸದ್ಯಕ್ಕೆ ಅದೇ ಹೊಸ ವಿಷಯ ನಮ್ಮ ದೇಶದಲ್ಲಿ. ಸೊ ಇದ್ರ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ಮಾಹಿತಿನ ನಾನು ಹಂಚ್ಕೊಂಡಿದ್ದೀನಿ. ನನ್ನಿಂದ ಏನಾದರೂ ತಪ್ಪಾಗಿದೆ ಅದನ್ನು ಕಮೆಂಟ್ ಮಾಡಿ. ಜೊತೆಗೆ ಈ ವಿಷಯದ ಬಗ್ಗೆ ನಿಮಗೇನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ.